ಎಲ್ಲ ಕಾರೊಳಗೆ ಹಾಕಿದ್ಯಾ? ಅಷ್ಟೇನು ಹಂಗಿಂದಂಗೆ ಆ ಮನೆ ಹತ್ರಕ್ಕೆ ಬಾ ಅಂತ ಹೇಳಿದ್ದೀನಿ.
ಹ್ಞೂ, ಏನು ಬಿಟ್ಟಿಲ್ಲ, ಎಲ್ಲ ಹಾಕಿದ್ದೀವಿ, ನಡೀರಿ ಹೋಗೋಣ.
ಸರಿ ಬಾ.
ಅಪ್ಪ, ಅಮ್ಮ.
ಯಾಕಮ್ಮ?
ಎಲ್ಲಿಗೆ ಹೋಗ್ತಾ ಇದ್ದೀರಪ್ಪ? ಇವತ್ತು ಅಷ್ಟಕ್ಕೆ ಹೆಣ್ಕೊಡೋರು ಮನೆ ನೋಡಕ್ ಬರ್ತಾವ್ರೆ, ಅದಕ್ಕೆ ಓದ್ತಾ ಇದ್ದೀರಮ್ಮ. ಇಲ್ಲಿಲ್ದಿರೋ ಎಲ್ಲಿಗೆ ಓದ್ತಾ ಇದ್ದೀರಾ ನೀವು? ಓ, ಏನೇನ ತಗೊಂಬರ್ಬೇಕಾ, ಅದಕ್ಕೆ ಓದ್ತಾ ಇದ್ದೀರಾ? ಇಲ್ಲ ಇಲ್ಲ, ಆ ಮನೆಗೆ ಓದ್ತಾ ಇದ್ದೀರಿ ನಾವು. ಆ ಮನೆಕ ಯಾಕಮ್ಮ? ಅಮ್ಮ ಇಲ್ಲಿಗೆ ಬರಲಿ ಬಿಡಮ್ಮ ಅವರು. ಬೇಡ ಬೇಡ, ಆ ಮನೆಗೆ ಓದ್ತೀವಿ ನಾವು. ನೀನು ನಿಮ್ಮ ಯಜಮಾನು ಇಲ್ಲೇ ಆರಾಮಾಗಿರ್ರಿ.
ಸಂಗೀತ.
ಹಾಂ ರೀ, ಬನ್ರಿ.
ಓ ಏನಪ್ಪ, ಇವತ್ತು ಆಫೀಸ್ಗೆ ಹೋಗಿಲ್ಲೇನಪ್ಪ? ಹಾಂ ಹೋಗಿದ್ದೆ ಮಾವ. ಹ್ಞೂ ಸರಿನಮ್ಮ, ನಾವಿನ್ನು ನೋಡ್ತೀರಿ ಬಾ ವೈದೇಹಿ.
ಯಾಕಪ್ಪ, ಯಾಕಮ್ಮ ನಾನು ಇಷ್ಟು ಬೇಡವಾಳಗ ಆಗ್ಬಿಟ್ನ ನಿಮ್ಗೆ? ಹಾಂ, ನಾನು ಏನಂತ ದ್ರೋಹ ಮಾಡಿದ್ದೀನಂತ ಯಾಕೆ ನಾನು ನಿಂಗೆ ದೂರ ತಳ್ತಾ ಇದ್ದೀರಾ ನೀವು? ನೋಡಮ್ಮ, ಬೇರೆಯವ್ರ ಮನೆಗಿಂತ ಬರೋ ಹೆಣ್ಮಗು ಆಯಿತಾ, ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕಾಗಿರೋದು ನಮ್ಮ ಜವಾಬ್ದಾರಿ. ಇವಾಗ ನೀವು ಈ ಮನೆಗೆ ಇರ್ರಿ ಅಂತ ಹೇಳ್ತಾ ಇದ್ದೀರಲ್ಲ, ನಾವು ಈ ಮನೆಗೆ ನೀವಿಬ್ಬರು ಆರಾಮಾಗಿರ್ರಿ. ನಮ್ಮ ಕೆಂಗು ಇದಕ್ಕಿಂತ ದೊಡ್ಡದಾಗಿರೋ ಮನೆಯೇ ಅದೇ, ಆ ಮನೆಗೆ ಹೋಗ್ತೀವಿ ನಾವು. ನೀವು ಈ ಮನೆಗೆ ಖುಷಿಯಾಗಿರ್ರಿ.
ಯಾಕತ್ತೆ ಹಿಂಗೆ ಹೇಳ್ತಾ ಇದ್ದೀರಾ? ಈ ಮನೆ ತಾನೇ ನಮಗೇನು ಅವಶ್ಯಕತೆ ಐತೆ? ನಮಗೂ ಐತಲ್ಲ ಮನೆ.
ಏನೋ ಇವಳು ಅಲ್ಲಿಗೆ ಬರಲ್ಲಂತಪ್ಪ, ಬರಲ್ಲಂತೆ, ಅದಕ್ಕೆ ಇವಳಿಗೆ ಈ ಮನೆ ಬಿಟ್ಕೊಟ್ಬಿಟ್ಟು ನಾವು ಇನ್ನೊಂದು ಮನೆ ಕೊಡ್ತಾ ಇದ್ದೀವಿ.
ಅತ್ತೆ, ಆ ಮನೆಗೆ ಬರಲ್ಲ ಅಂತಂದರೆ ಬೇರೆ ಮನೆ ಮಾಡ್ಕೊಂಡು ನಾವು ಅಲ್ಲಿರ್ತೀರಿ. ಸುಮ್ಮನೆ ನಿಮ್ಮ ಮನೆಗೆ ನೀವು ಇರತ್ತೆ. ಅದೂ ನಮ್ಮ ಮನೆಯೇ ಅಲ್ಲಪ್ಪ. ಹಾಂ, ಅವನಿಗೆ ಆಸ್ಪತ್ರೆಗೆ ಹತ್ರ ಆತೈತೆ ಅಂತಂದ್ಬಿಟ್ಟು ಆ ಮನೆ ತಗೊಂಡಿದ್ದು ಅವನು. ಯಾರು ಹೋಗ್ತಾ ಇರಲಿಲ್ಲ, ಆವಾಗ ಹೋಗಿ ಇವಳು ಕ್ಲೀನ್ ಮಾಡಿಬಿಟ್ಟು ಬರ್ತಾ ಇದ್ಲು ದೀಪ ಅನ್ಸ್ಬಿಟ್ಟು. ಇವಾಗ ಹೋಗೋ ಸಮಯ ಬಂದೈತೆ ನಮ್ಗೆ ಆ ಮನೆಗೆ. ನಾವು ಓದ್ತಾ ಇದ್ದೀರಿ, ನಿಮ್ಮ ಪಾಡಕ್ಕೆ ನೀವು ಈ ಮನೆಗೆ ಇರಪ್ಪ.
ಅಮ್ಮ, ನಾನು ನಿಮ್ಮ ಜೊತೆಗೆ ಇರಬೇಕಮ್ಮ, ನಾನು ಒಬ್ಬಳೇ ಇರೋಕ್ಕೆ ಇಷ್ಟ ಇಲ್ಲಮ್ಮ. ಅಮ್ಮ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಮ್ಮ. ಇವಾಗ ನೀನು ಬರಬೇಡ ಅಂತ ಯಾರು ಹೇಳಿದ್ರು? ಬಾ, ಬರಬೇಕು ಹೆಣ್ಮಗು. ಅವ್ರು ಬಂದಾಗ ಎಲ್ಲಮ್ಮ ನಿಮ್ಮ ಮಗಳು ಅಂತ ಕೇಳಿದ್ರೆ ನಾವೇನು ಹೇಳೋಣ? ನಿನ್ನ ಪಾಡಿಗೆ ನೀನು ಈಗ ವಾಪಸ್ ಬಂದ್ಬಿಡಿಯಾ, ಬಾ. ಯಾರು ಬೇಡ ಅಂತ ಹೇಳಿದ್ರು ನಿನ್ನ? ಬರಬೇಡ ಅಂತ ಹೇಳಿದ್ ನಾನು. ಆವಾಗ ಅವಾಗ ಬಂದು ಹೋಗು. ಹಂಗಲ್ಲಮ್ಮ, ನಾನು ಅಲ್ಲೇ ಇರ್ತೀನಮ್ಮ, ನೀವೆಲ್ಲಿರ್ತೀರೋ ಅಲ್ಲೇ ಇರ್ತೀನಿ. ಏನು ನೀನೇನು ಎಳೆ ಮಗು ಅಂತ ಅನ್ಕೊಂಡಿದ್ದೀನಿ? ಎಳೆ ಮಗು ಅಂತ ಅನ್ಕೊಂಡಿದ್ದೀಯ ನೀನು? ನೀವೆಲ್ಲಿರ್ತೀರೋ ಅಲ್ಲಿರ್ತೀನಿ ಅನ್ನಕ್ಕೆ? ಹಾಂ, ಪ್ರೀತಿ ಮಾಡಿದೆ, ಮದುವೆ ಮಾಡ್ಕೊಂಡೆ, ಇನ್ನೇನು ನಿಂದು ರಾಮಾಯಣ? ಎಲ್ಲಿರ್ತೀರೋ ಅಲ್ಲಿರ್ತೀನಿ, ಎಲ್ಲಿರ್ತೀರೋ ಅಲ್ಲಿರ್ತೀನಿ ಅಂತಂದರೆ ಮಗನ ಭವಿಷ್ಯ ನೋಡಬೇಕು. ನೀವು ಕೊಟ್ಟೆನು ಕುಳುಕ್ವರೆಗೂ ಅಂತ ಹಂಗೂ ಬಂದು ಇಲ್ಲೇ ಇರ್ತೀಯ. ಅದನ್ನ ನಾವೇನಾದರೂ ಕೇಳಿದ್ರಾ? ಇವಾಗ ಬೇರೆಯವ್ರ ಮನೆಯಿಂದ ಎಂಟು ತರ್ತಾ ಇದೀವಿ ನಾವು. ನಿನ್ನ ಭವಿಷ್ಯ ನೋಡಿದಾಯ್ತು, ಅವನ ಭವಿಷ್ಯನೂ ನಾವೇ ನೋಡಬೇಕು. ಅವ್ನು ಚೆನ್ನಾಗಿರೋದು ನಾವೇ ನೋಡಬೇಕು. ನಾವು ಬಿಟ್ಟರೆ ಇನ್ಯಾರವ್ರೆ ಅವನ್ಕ? ಅವ್ರು ಇವಾಗೇ ಆಡ್ಕೊಂತಾರೆ, ಓ ಇವ್ರ ಮನೆಗೆ ಹೆಣ್ಮಗು ಇಲ್ಲೇ ಇರ್ತದಂತೆ, ಬೇರೆ ಮನೆ ಮಾಡ್ರಿ, ಈ ಮನೆ ಬೇಡ ಅಂತ ಅವ್ರು ನೇರವಾಗೇ ಹೇಳ್ತಾವ್ರೆ. ಆ ಮಾತು ಹೇಳಿದಾಗ ನಾವು ಹೆಂಗಿರ್ಬೇಕು ಅವ್ರ ಹತ್ರ? ಹಾಂ, ನಾನು ಏನು ತೊಂದರೆ ಮಾಡಲ್ಲಮ್ಮ ಹುಡುಗಿಕ, ನನ್ನ ಪಾಡಕ್ಕೆ ನಾನು ಇರ್ತೀನಿ, ನಾನೇನಮ್ಮ ಮಾಡ್ತೀನಿ? ನೋಡುವ, ತೊಂದರೆ ಮಾಡ್ತೀಯೋ ಬಿಡ್ತೀಯೋ ಅದೆಲ್ಲ ಕತೆ ಅಲ್ಲ ಅವ್ರ ಲೆಕ್ಕ. ಮನೆಗೆ ಹೆಣ್ಮಗು ಅವಳೆ ಅಂತ ಹೇಳ್ತಾವ್ರೆ. ಅವ್ರು ಹೇಳೋದಕ್ಕೆ ಮುಂಚೆನೇ ನಾವೇ ಹೇಳ್ತಾ ಇದ್ರಲ್ಲ, ನಿನ್ಗೇನಮ್ಮ ಇಲ್ಲಿ ಕೆಲಸ, ನಿನ್ನ ಮನೆಗೆ ನೀನು ಹೋಗು ಅಂತ.
ಏಯ್ ಬಾ ಬಾ, ನಾವು ಹೋಗೋಣ ಬಾ. ಆಮೇಲೆ ಬಮ್ಮ ನೀನು, ಆಮೇಲೆ ಬಾ.
ನಡಿ ಹೋಗೋಣ.
ಅವ್ರು ಬಂದಮೇಲೆ ಬಂದವ್ರು ಅಷ್ಟೊತ್ತಿದ್ಬಿಟ್ಟು ಬರ್ರಿ ಅಂತ ಇಬ್ರು ಆಮೇಲೆ ಬನ್ರಿ.
ಇವರೇ ನಮ್ಮ ಅಪ್ಪ ಅಮ್ಮನ? ಹಾಂ, ಯಾಕೆ ಹಿಂಗೆ ಆಡ್ತಾವ್ರೆ?
ಏಯ್, ನಾನು ಏನಕ್ಕೆ ಬಂದಿದ್ದು ಗೊತ್ತಾ?
ಏನು?
ನಡಿ ಮನೆಗೆ ಹೋಗೋಣ, ನಡಿ ಮನೆಗೆ ಹೋಗೋಣ. ಎಷ್ಟು ದಿನ ಆಯ್ತು ಬಂದು? ಹತ್ತತ್ರ ಒಂದು ತಿಂಗಳಾಯ್ತು ನೀನು ಮನೆಗೆ ಬಂದು. ಇಲ್ಲೇ ಕೂತ್ಕೊಂಡಿದ್ದೀಯ, ಏನು ಕೆಲಸ ನಿಂಗಿಲ್ಲೇ?
ನೀನು ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ಇದು ನಮ್ಮ ಅಪ್ಪನ ಮನೆ, ನಾನು ಯಾವಾಗಾದ್ರೂ ಬರ್ತೀನಿ, ಯಾವಾಗಾದ್ರೂ ಬರ್ತೀನಿ, ಅದನ್ನೆಲ್ಲ ನೀನು ಕೇಳಬೇಕಾಗಿಲ್ಲ.
ಬೀಳುತ್ತೆ ನೋಡಿ ಕಪಾಳಕ್ಕೆ.
ಏನು ಬೀಳೋದ? ಏನು ಬೀಳೋದೇಳು? ಸುಮ್ಮನೆ ಇರ್ಬೇಕು ನೀನು. ಕೋಟ್ಯಾಧೀಶ್ವರ ಮನೆ ಮಗಳು ಹುಡುಗಿ, ನೀನು ನೋಡ್ಬೇಕು ಅವ್ರ ಮನೆಗಳು, ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳು, ಬೆಂಗಳೂರಾಗ ಬಾಡಿಗೆ ಮನೆಗಳು. ಹಾಂ, ಆ ಹುಡುಗಿ ಹತ್ರ ನೈಸ್ ಮಾಡ್ಕೊಂಡು ಏನೋ ಒಂದಷ್ಟು ದುಡ್ಡು ವಸೂಲಿ ಮಾಡ್ಕೊಳ್ಳೋಣ ಅಂತ ನಾನು ಬಂದರೆ ನಿಂದೇನಿಲ್ಲ ತಲಾಟೆ.
ಮೈ ಬಗ್ಸಿ ದುಡಿಯೋಕೆ ನಿಂಗೇನು ರೋಗನ? ಓದಿಲ್ಲ ನೀನು? ಮೈ ಬಗ್ಸಿ ದುಡಿ, ಏನು ಸಂಬಳ ಬರಲ್ಲ ಅಂತದ? ಏನಕ್ಕೆ ಈ ದುರಾಸೆ? ಇನ್ನು ಮಕ್ಕಳಿಲ್ಲ ಮರಿ ಇಲ್ಲ.
ಮಕ್ಳು ಈ ಸದ್ಯಕ್ಕೆ ನನಗೆ ಬೇಕಾಗಿಲ್ಲ.
ಆಗೋದು ಇಲ್ಲ ಬಿಡು. ಒಂದು ದಿವಸ ಅಲ್ಲಿದ್ರೆ ಒಂದು ತಿಂಗಳಿಲ್ಲಿರ್ತೀಯ, ನಿನ್ನ ಮಕ್ಕಳಾಗಂದ್ರೆ ಎಲ್ಲಾತವೆ?
ನೀನು ಬಾಯಿ ಮುಚ್ಕೊಂಡು ಹೋಗ್ಬೇಕು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಹೋಗು. ಮಕ್ಕಳು ಬೇಡ, ಮರಿನೂ ಬೇಡ.
ಸಂಗೀತ, ನನ್ನ ಮಾತು ಕೇಳು, ನಡಿ ಮನೆಗೆ, ನಡಿ ಮನೆಗೆ. ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ. ತಂದೆ ತಾಯಿ ಅಷ್ಟು ಬಾಯಿ ಬಿಟ್ಟು ಚೀತು ಅಂತ ಇದ್ರು ನಿಂಗೇನು ಮಾನ ಮರ್ಯಾದೆ ಇಲ್ಲೇನೆ? ಏ ಮಾನ ಮರ್ಯಾದೆ ಇಲ್ದಿರೋ ಹೆಂಗ್ಸೆ, ಥ್ವಾ, ನಿನ್ನಂಥವ್ರನ್ನ ನಾನು ಯಾರನ್ನೂ ನೋಡಿಲ್ಲಮ್ಮ, ಇಷ್ಟೊಂದು ಮೊಂಡಾಟ ಆಡೋರ್ನ.
ಕಿಶೋರ್, ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ.
ಮುಚ್ಚಲೆ ಈ ಬಾಯಿ, ನಡಿಯ ಮನೆಗೆ, ನಡಿ ಮನೆಗೆ.
ಯಾರ ಮನೆಗೂ ಹೋಗೋದು ಬೇಡ, ನಾವಿಬ್ರು ಇಲ್ಲೇ ಇರೋಣ, ಸರಿನಾ?
ನಾನಾಕೆ ನಿಮ್ಮ ಮನೆಯೊಳಗಿರ್ಲಿ? ನಾನು ಮನೆ ಆಳಿನಾಗ ಬಂದಿಲ್ಲ, ಆಯ್ತಾ?
ನೋಡೋ, ನನ್ನ ಮಾತು ಕೇಳು. ನಿನ್ನ ತಂಗಿ ಕೆಲ್ಸಕ್ಕೆ ಹೋಗ್ತಾಳೆ. ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರೆ ಅವಳಿಗೆ ದುರಾಂಕಾರ ಕಡಿಮೆ ಆಗಲ್ಲ. ಒಂದೆರಡು ದಿವಸ ಇಲ್ಲೇ ಇರು ನೀನು, ಹೋಗ್ಬೇಡ ನೀನು.
ನನ್ನ ತಂಗಿ ವಿಷಯ ನಿನಗೆ ಬೇಕಾಗಿಲ್ಲ, ಆಯಿತಾ? ನನ್ನ ತಂಗಿ ವಿಷಯ ನಿನಗೆ ಬೇಕಾಗಿಲ್ಲ. ದುಡ್ದಾಕಕ್ಕೆ ನಾನಿದ್ದೀನಿ. ಇವಾಗ ಲಾಸ್ಟ್ ಫೈನಲ್ ಕೇಳ್ತಾ ಇದ್ದೀನಿ, ಬತ್ತೀಯೋ ಬರಲ್ಲ?
ನಾನು ಬರಲ್ಲ ಕಿಶೋರ್.
ಬರಲ್ಲ ಅಂದರೆ ಬಲವಂತ ಮಾಡೋಕ್ಕೆ ನನಗೆ ಇಲ್ಲಿ ಟೈಮ್ ಇಲ್ಲ, ನಂಗೆ ಕೆಲಸ ಇದೆ.
ಎಲ್ಲರೂ ಹಾಳಾಗೋಗ್ಬಿಟ್ಟು ನಾನು ಒಬ್ಬಳೇ ಇರ್ತೀನಿ ಮನೆಯೊಳಗೆ. ಥೂ, ನಮ್ಮ ಅಪ್ಪನು ನಮ್ಮ ಅಮ್ಮನ ಯಾಕೆ ಹಿಂಗಾಟ ಆಡ್ತಾವ್ರೆ? ನಮ್ಮ ಅಮ್ಮನ ಏನು ಅಡುಗೆನೂ ಮಾಡಿಲ್ಲ. ಈ ಸ್ನೇಹಿ ಅದೆಲ್ಲ ಹಾಳಾಗೋದ್ಲು ಏನೋ, ಮಾವನವರೆಲ್ಲ ಬಂದ್ಬಿಟ್ಟಿರ್ತಾರೋ ಏನೋ. ಹಾಂ, ಎಲ್ಲ ಹಾಳಾಗೋಗಿದ್ದೆ ಯಾಕಮ್ಮ? ಅಲ್ಲ, ಡಿಗ್ರಿನಾಗ ಎರಡು ಸಬ್ಜೆಕ್ಟ್ ಹೋಗವೆ ಅಂತ ಬೊಗಳ್ದೆ ತಾನೆ, ಅದನ್ನ ಕಟ್ಬಿಟ್ಟು ಓದ್ಕೊಂಡು ಏನೋ ಪಾಸ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಅಲೀತಾಳೆ ನಾಯಿ ಅಲ್ದಂಗೆ. ನಡಿ, ಟೈಮ್ ಆಯ್ತು ನಡಿಯೇ. ಎಲ್ಲಿಗಮ್ಮ? ಏಯ್, ಚೈತನ್ಯಗೆ ಗಂಡು ನೋಡಕ್ ಅವ್ರ ಮನೆಗೆ ಹೋಗ್ತಾ ಇದ್ದೀರಿ, ತಾತ್ನವರೆಲ್ಲ ಆ ಕಡೆಯಿಂದ ಬರ್ತಾವ್ರೆ, ಈ ಕಡೆಯಿಂದ ನಾವಿಬ್ರು ಹೋಗೋಣ ನಡಿ. ಏ ಇಲ್ಲ ಹೋಗಮ್ಮ, ನಾನು ಬರಲ್ಲ, ನಂಗೆ ಇಷ್ಟ ಇಲ್ಲ ಹಂಗೆಲ್ಲ. ನಡಿಯೇ, ನೀನ್ ಬರ್ದಿದ್ರೆ ಹೆಂಗೆ? ನೀನು ತಾತ್ನು ಎಲ್ಲಾರು ಇದೀರಲ್ಲಮ್ಮ, ಇನ್ ನಾವೆಲ್ಲ ಏನಕ್ಕಮ್ಮ? ಅವಳದೊಂದು ಮದುವೆ ಹಂಗಾಗ್ಲಿ ನೋಡಿಯ, ಆಮೇಲೆ ಹೇಳ್ತೀನಿ ನಿಂಕ. ಮದುವೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಿನ್ನ ಹಿಡಿಯಕ್ಕೆ ನನ್ನ ಕೈಲಿ ಆಗಲ್ಲ. ನಿಜವಾಗ್ಲೂ ನಂಗೆ ಮದುವೆ ಮಾಡ್ತೀಯನಮ್ಮ? ಹ್ಞೂ, ಮದುವೆ ಮಾಡಿದ್ರೆ ಹೆಂಗೆ ಬಿಟ್ಬಿಡ್ತೀನಿ ನೋಡು. ಬಿಟ್ಟು ಕೂತ್ರೆ ಓಡಾಡ್ಕೊಂಡು ಹಂಗೆ ಓಡಾಡ್ಕೊಂಡು ಇದೆಯಾ? ಅಯ್ಯ, ನಮ್ಮಮ್ಮ ನಂಗೆ ಮದುವೆ ಮಾಡ್ತಾಳಂತ ಅಮ್ಮ, ನಿಂಗೆ ಗಂಡು ಹುಡ್ಕೋ ಕೆಲ್ಸನೇ ಇಲ್ಲಮ್ಮ. ಏನು ಏನು ಹೇಳ್ತಾ ಇದೀಯಾ? ಹ್ಞೂನಮ್ಮ, ನಾನೊಬ್ಬರನ್ನ ಇಷ್ಟಪಟ್ಟಿದ್ದೀನಿ. ಹಾಂ, ಅವ್ರು ನಿನ್ನ ಮುಂದೆ ಕರ್ಕೊಂಬಂದು ನಿಲ್ಲಿಸ್ತೀನಿ. ಅವರನ್ನೇ ಮದುವೆ ಆಗ್ಯಾ ನೀನು ಅಂತ ನೀನೇ ಹೇಳ್ತೀಯ ನೋಡ್ತಾ. ಅಷ್ಟು ಚೆನ್ನಾಗವ ನಮ್ಮ ಹುಡುಗನು. ಏಕೆ ಪ್ರೀತಿ ಪ್ರೇಮ ಅಂತೆಲ್ಲ ಮಾಡ್ತಾವ್ರಲ್ಲ, ಅದು ಮಾಡ್ತಾ ಇದೀಯಾ ಹೆಂಗೆ ನೀನು? ಆ ಕೆಲಸ ಮಾಡಿದ್ಯಾ ಅಂದರೆ ಹೊಸ್ಲ ಮೇಲೆ ತಲೆ ಇಟ್ಬಿಟ್ಟು ಕತ್ತರಿಸ್ಬಿಡ್ತೀನಿ ನೋಡ್ತಾ. ದೇವರಣೆಗೂ ನಾನು ಅಂಥ ಕೆಲಸನೇ ಮಾಡಲ್ಲಮ್ಮ. ಹ್ಞೂ, ಆ ಹುಡುಗನ್ನ ನಾನು ಒಪ್ಸಿ ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ. ನೀನು ಮದುವೆ ಆಗು ಅಂತ ಹೇಳಿದ್ರೇ ನಾನು ಮದುವೆ ಆಗೋದು, ಆಯ್ತಾ? ನೋಡು ಸ್ನೇಹ, ನಿಮ್ಮ ತಾತನು ಒಳ್ಳೆ ಹೆಸರು ಮಾಡೋನೆ. ನಿಮ್ಮ ತಾತನು ಹೆಸರು ಕೆಲ್ಸೋಂಥ ಕೆಲಸ ಮಾಡಿದ್ಯ ಅಂದರೆ ನಾನು ಸಾಯಿಸ್ಬಿಡ್ತೀನಿ. ಅಮ್ಮ, ದೇವ್ರಣೆಗೂ ತಾತನ ತಲೆ ತಗ್ಸೋಂಥ ಕೆಲಸ ನಾನು ಯಾವತ್ತೂ ಮಾಡಲ್ಲ, ಆಯಿತಾ? ಹುಡುಗನು ಡಾಕ್ಟ್ರು, ಹಾಂ, ಎಷ್ಟು ಚೆನ್ನಾಗವನೆ ಗೊತ್ತಾ? ನಾನು ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ ನೋಡು. ಇವಳು ಚೈತನ್ಯ ಮದುವೆ ಆಗ್ತಿರೋದು ಡಾಕ್ಟ್ರನೇ. ಹೌದಾ? ಅಯ್ಯೋ, ನಾನು ಹಂಗಾದ್ರೆ ಡಾಕ್ಟ್ರನೇ ಮದುವೆ ಆಗ್ತೀನಿ. ಹೌದು, ಚೈತನ್ಯ ಮದುವೆ ಆಗ್ತಾರ ಹುಡುಗನ ಹೆಸರು ಏನಮ್ಮ? ಹಾಂ, ತಿಳಿದಲೆ ತಿಳಿದ್ನಂಕ ನಂಗೆ ಕೇಳಬೇಕಾಗಿತ್ತು ನೋಡಿ ನಿಮ್ಮ ತಾತನ. ಓ, ಇರ್ಲಿ ಬಿಡು, ಕೇಳಿದ್ರೆ ಆಯಿತು. ಲಗ್ನ ಪತ್ರಿಕೆ ಎಲ್ಲ ಒಡಿಸ್ತೀರಲ್ಲ, ಅವಾಗ ನೋಡಿದ್ರೆ ಆಯಿತು. ನೀವು ಹೋಗ್ಬಿಟ್ಟು ಹೋಗು, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ, ಹೋಗ್ಬಿಟ್ಟು ಹೋಗು, ಚೈತನ್ಯಕ್ಕೆ ಬೇಗ ಮದುವೆ ಆಗ್ಬಿಡ್ಲಿ. ಹ್ಞೂ, ನಾನು ಕರ್ಕೊಂಬತ್ತೀನಿ ಆ ಹುಡುಗನ್ನ. ತಾತನಿಗೂ ನೋಡಿಸ್ತೀನಿ, ತಾತನೂ ಒಪ್ಪಿಸ್ತೀನಿ, ನಿನ್ನನ್ನು ಒಪ್ಪಿಸ್ತೀನಿ. ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ನಿನ್ನ ಕಳ್ಳಾಟಗಳು ಒಂದಲ್ಲ ಒಂದು ದಿವಸ ಬೈಲಾತವೆ. ಇಲ್ಲ ಹೋಗಮ್ಮ ನೀನು. ಸರಿ ಆಯಿತು, ಹುಷಾರು. ಯಾರು ಬಂದರೂ ಬಾಗಿಲು ತೆಗಿಬೇಡ. ಅಪ್ಪಿಯ ಬಂದಿಲ್ಲ? ಅಯ್ಯೋ, ಅವನು ಬಾಯ್ಕ ಮಣ್ಣಾಕ ಹೋಗು, ಅವನು ಹೊಟ್ಟೆ ಹುಟ್ಟೋಗ. ಯಾರು ನನ್ನ ಬೇರೆಯವ್ರನ್ನ ನೋಡ್ಬೇಕಮ್ಮ? ಕಾರ್ ಡ್ರೈವರ್ ಇಲ್ಲ, ಏನು ಇಲ್ಲ, ಆಟೋನಾಗ ಓಡಾಡೋದಾಗದೆ. ಸರಿ, ನಿಮ್ಮ ತಾತನವರೆಲ್ಲ ಬಂದ್ಬಿಟ್ಟಿರ್ತಾರೆ, ಹುಷಾರು ಮನೆ ಕಡೆ. ಹ್ಞೂ ಸರಿ ಹೋಗಮ್ಮ. ನಮ್ಮ ಚೈತನ್ಯ ಮದುವೆ ಆಗ್ತಾ ಇರೋದು ಡಾಕ್ಟ್ರನ್ನೇ, ನಾನು ಮದುವೆ ಆಗ್ತಾ ಇರೋದು ಡಾಕ್ಟ್ರನ್ನೇ. ನಮ್ಮ ಮನೆಗೆ ಇಬ್ಬಿಬ್ರು ಡಾಕ್ಟರು. ಹ್ಞೂ, ಅಲ್ಲ, ಈ ಹಾಳಾದ ಡಾಕ್ಟ್ರು ಅವಳು ಕರ್ಕೊಂಡು ಹೋಗ್ಸಲ್ಲಿ ಎಲ್ಲ ಮಾಯ ಆಗ್ಬಿಟ್ಟವನಲ್ಲ. ಒಂದು ಫೋನ್ ಆದರೂ ಮಾಡೋಣ ತಡಿಗೆ, ಎಲ್ಲವನ್ನ ಕೇಳೋಣ. ಅಯ್ಯ, ರಿಂಗಾತದೆ ರಿಂಗಾತದೆ. ಹಲೋ ಹಲೋ, ಯಾರು? ಹಲೋ ಸರ್, ನಾನು ಸರ್ ಸ್ನೇಹ. ಯಾವ ಸ್ನೇಹ? ಯಾರೋ ಗೊತ್ತಾಗ್ಲಿಲ್ಲಮ್ಮ, ಹೇಳಿ. ಸರ್, ಬೆಳಗ್ಗೆ ಬಂದಿದ್ನಲ್ಲ ನಾನು ನಿಮ್ಮ ಹತ್ರ ಫೋನ್ ನಂಬರ್ ಇಸ್ಕೊಂಡು ಹೋದ್ನಲ್ಲ. ಯಾರು? ಯಾರೋ ಗೊತ್ತಾಗ್ಲಿಲ್ಲಲ್ಲಮ್ಮ. ಹಾಂ, ಏನಮ್ಮ ವಿಷಯ ಹೇಳಿ, ಏನು ಫೋನ್ ಮಾಡಿದ್ದು? ಸರ್, ಬೆಳಗ್ಗೆ ಬೆಳಗ್ಗೆ ಬಂದಿದ್ನಲ್ಲ ನಾನು ನಿಮ್ಮ ಹತ್ರ ಫೋನ್ ನಂಬರ್ ತಗೊಂಡೋದ್ನಲ್ಲ. ಓ, ಎಷ್ಟೋ ಜನ ಬರ್ತಾರೆ, ಪೇಷಂಟ್ಸು ಹೋಗ್ತಾರೆ, ಅವ್ರನ್ನೆಲ್ಲ ನೆನ್ಪಿಟ್ಕೊಳಕ್ಕಾಗುತ್ತಮ್ಮ? ಯಾರಂತ ಹೇಳಿಮ್ಮ, ಯಾರಮ್ಮ ನೀವು, ಏನು ವಿಷಯ? ಸರ್, ಅದೇ ಸರ್, ಪ್ರೆಗ್ನೆಂಟ್ ಆಗಿದ್ದಾರೆ, ಟ್ಯಾಬ್ಲೆಟ್ಸ್ ಬೇಕು ಅಂತ ಕೇಳಿದ್ನಲ್ಲ. ಯಾರೋ ನೆನಪಿಗೆ ಬರ್ತಾ ಇಲ್ಲಮ್ಮ. ಹೇಳಿಮ್ಮ, ಏನು ವಿಷಯ ಹೇಳಿ, ನನ್ನ ಕೆಲಸ ಇದೆ. ಸರ್, ಯಾಕೆ ಸರ್ ಇಷ್ಟು ಬೇಗ ಮರ್ತೋಗ್ಬಿಟ್ಟಿದ್ದೀರಾ ನನ್ನನ್ನು? ಓ, ನನಗೆ ಕೆಲಸ ಇದೆ, ಏನಂತ ಹೇಳಿ ಅಮ್ಮ, ಏನು ವಿಷಯ ಅಂತ ಹೇಳಿ.
ಸರ್, ಅದೇ ನನ್ನ ಫ್ರೆಂಡು ಪ್ರೆಗ್ನೆಂಟ್ ಆಗಿದ್ದಾಳೆ ಸರ್. ಅವಳನ್ನ ಕರ್ಕೊಂಡು ಆಸ್ಪತ್ರೆ ಹತ್ರ ಬಂದೆ, ಆದರೆ ನೀವು ಅಲ್ಲಿ ಇರಲಿಲ್ಲ. ಟ್ಯಾಬ್ಲೆಟ್ಸ್ ಬೇಕು ಅಂತ. ಹೌದಾ? ಟ್ಯಾಬ್ಲೆಟ್ಸ್ ಎಲ್ಲ ಕೊಡಲ್ಲಮ್ಮ, ಕೊಡಲ್ಲ. ಫೋನ್ ಇಡಿ, ನನಗೆ ಕೆಲಸ ಇದೆ. ಪದೇ ಪದೇ ಈ ಥರ ಎಲ್ಲ ಫೋನ್ ಮಾಡಬಾರ್ದಮ್ಮ. ನಿಮಗೆ ಯಾರು ಫೋನ್ ನಂಬರ್ ಕೊಟ್ಟಿದ್ದು ನಂದು? ನೀವೇ ಸರ್ ಕೊಟ್ಟಿದ್ದು. ಓ ಹೌದಾ, ಸರಿನಮ್ಮ, ಆಯ್ತಮ್ಮ. ಹಲೋ ಹಲೋ, ಅಯ್ಯ ಇವನು ಯಾರು ಇವನ? ಮತ್ತೆ ರಿಂಗ್ ಆತೈತೆ, ಫೋನ್ ತೆಗಿತಾನ? ಅಯ್ಯೋ, ಫೋನೇ ರಿಸೀವ್ ಮಾಡ್ತಾ ಇಲ್ಲೇ. ಏನು ಮಾಡೋದು ಏನು ಮಾಡೋದು? ಇವ್ರ ಮನೆ ಆದರೂ ನೋಡ್ಕೊಂಡಿದ್ರೆ ಮನೆ ಹತ್ರಗಾದರೂ ಹೋಗ್ಬೋದಾಗಿತ್ತು. ಹಲೋ ಹಲೋ ಸರ್, ನಾನು ಸರ್ ಸ್ನೇಹ. ಏಯ್, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ವೇನಮ್ಮ? ಹಾಂ, ಕೆಲಸ ಇಲ್ವಾ ನಿನಗೆ? ಏನು ಪದೇ ಪದೇ ಹಿಂಗೆ ಫೋನ್ ಮಾಡ್ತಾ ಇದೀಯಾ? ಇಡಮ್ಮ ಫೋನ. ಮಾಡೋಕ್ಕೇನು ಕೆಲಸ ಇಲ್ವಾ? ನಿಮ್ಮ ಮನೇಲಿ ಯಾರು ಹೇಳೋ ಕೇಳೋರಿಲ್ವಾ ಸರ್? ಏನು ಹೇಳಮ್ಮ, ಏನಾದರೂ ಪ್ರಾಬ್ಲಮ್ ಇದ್ದರೆ ಫೋನ್ ಮಾಡಿ ಕೇಳಬೇಕು. ಏನು ಪದೇ ಪದೇ ಹಿಂಗೆ ಫೋನ್ ಮಾಡ್ತಾ ಇದ್ದೀರಾ ಸರ್? ಅದು ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು ಸರ್. ಏನು ಮಾತಾಡಬೇಕು? ಹಾಸ್ಪಿಟ್ಲ್ ಹತ್ರ ಬನ್ನಿ, ಹಿಂಗೆ ಫೋನ್ ಮಾಡಬೇಡಿ ನೀವು. ಸರಿ ಸರ್, ಆಯಿತು ಸರ್. ಇವತ್ತಿರ್ತೀರಲ್ಲ, ಎಷ್ಟೊತ್ತಿಗೆ ಬರಲಿ ಸರ್? ಇವತ್ತಿರಲ್ಲಮ್ಮ ನಾನು, ನಾಳೆ ಬನ್ನಿ ಹಾಸ್ಪಿಟ್ಲ್ ಹತ್ರ. ಸರಿ ಸರ್, ಆಯಿತು.
ಮುಂದುವರಿಯುವುದು.